ನಿವೃತ್ತ ನೌಕರರಿಗೆ 7ನೇ ವೇತನ ಆಯೋಗದಲ್ಲಾದ ಆರ್ಥಿಕ ನಷ್ಟ ಸರಿಪಡಿಸುವಂತೆ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸಿ ನಿವೃತ್ತ ನೌಕರರ ವೇದಿಕೆಯಿಂದ ಮನವಿ. 7ನೇ ವೇತನ ಆಯೋಗದಲ್ಲಿ ನಿವೃತ್ತ ನೌಕರರಿಗೆ ಆಗಿರುವ ಆರ್ಥಿಕ ನಷ್ಟದ ಬೇಡಿಕೆ ಈಡೇರಿಸುವ ದಿಸೆಯಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ಆರ್ಥಿಕ ಇಲಾಖೆ ಅಧಿಕಾರಿಗಳು ಹಾಗೂ ನಿವೃತ್ತ ನೌಕರರ ವೇದಿಕೆಯ ಮುಖಂಡರುಗಳ ಉಪಸ್ಥಿತಿಯಲ್ಲಿ ಒಂದು ವಾರದೊಳಗೆ ದಿನಾಂಕ ನಿಗದಿಗೊಳಿಸಿ ಸಭೆ ಏರ್ಪಡಿಸುವ ಮೂಲಕ ನಿವೃತ್ತ ನೌಕರರ ಬೇಡಿಕೆಯನ್ನು ಈಡೇರಿಸಬೇಕೆಂದು ಮುಖ್ಯಮಂತ್ರಿಗಳಿಗೆ ಆಗ್ರಹಿಸಿ ನಿವೃತ್ತ ನೌಕರರ ವೇದಿಕೆಯಿಂದ ತಹಸೀಲ್ದಾರರ ಮೂಲಕ ಮನವಿ ನೀಡಲಾಯಿತು. ತಹಸೀಲ್ದಾರರ ಅನುಪಸ್ಥಿತಿಯಲ್ಲಿ ಕಚೇರಿ ಸಿಬ್ಬಂದಿ ಸೋನಾ ಕೊಟಾರ್ಕರ್ ಮನವಿ ಸ್ವೀಕರಿಸಿದರು. ಮನವಿ ನೀಡುವ ಸಂದರ್ಭದಲ್ಲಿ ನಿವೃತ್ತ ನೌಕರರ ವೇದಿಕೆಯ ಜಿಲ್ಲಾ ಸಂಚಾಲಕ ಬಿಡಿ ನಾಯ್ಕ್, ಪ್ರಮುಖರಾದ ದಯಾನಂದ್ ನಾಯ್ಕ್, ಆನಂದ್ ನಾಯ್ಕ್, ದಿಗಂಬರ ವಿ ಪಾವಸ್ಕರ್, ಲೋಕೇಶ್ವರ್ ಬೋರ್ಕರ್, ಮಂಜುನಾಥ್ ರೇವಣ್ಕರ್, ಶಿವರಾಮ್ ಹೆಗಡೆ, ಟಿವಿ ನಾಯ್ಕ್, ಗಾಯತ್ರಿ ಭಟ್, ಸರಸ್ವತಿ ಹಿರೇಗಂಗೆ ಇತರರು ಉಪಸ್ಥಿತರಿದ್ದರು.
ಬೆಂಗಳೂರು ಆದ ನಾವುಗಳು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ 1/7/22ರಿಂದ 31/7/24ರ ಅವಧಿಯಲ್ಲಿ 25 ತಿಂಗಳ ಸೇವೆ ಸಲ್ಲಿಸಿ ನಿವೃತ್ತರಾದ ನೌಕರರಿಗೆ 7ನೇ ವೇತನ ಆಯೋಗದ ಅನುಷ್ಠಾನದಲ್ಲಿ ನಿವೃತ್ತಿ ಉಪಲಬ್ಧಗಳನ್ನು ಪಾವತಿಸುವ ಸಂದರ್ಭದಲ್ಲಿ ಆರ್ಥಿಕ ನಷ್ಟವಾಗಿರುತ್ತದೆ. ಈ ದಿಸೆಯಲ್ಲಿ ನಾವುಗಳು ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಪ್ರಸ್ತುತ ಸೇವೆಯಲ್ಲಿರುವ ಅಧಿಕಾರಿ ನೌಕರರಂತ ನಾವು ದಿನಾಂಕ 1/7/22ರಿಂದಲೇ ಪಡೆಯಬೇಕಾಗಿದ್ದ ನಿವೃತ್ತಿ ವೇತನದ ವ್ಯತ್ಯಾಸ ಅರಿಯರ್ಸ್ ಕೇಳುವುದಿಲ್ಲ. ಬದಲಾಗಿ ನಾವು ಕೇಳುತ್ತಿರುವುದು 7ನೇ ವೇತನ ಆಯೋಗದ ವರದಿಯಂತೆ ಪರಿಷ್ಕೃತ ವೇತನದ ಮೇಲೆ ನಿವೃತ್ತಿ ಆರ್ಥಿಕ ಸೌಲಭ್ಯಗಳಾದ DCRB commutation ಹಾಗೂ ಗಳಿಕೆ ರಜಾ ನಗದೀಕರಣ ಸೌಲಭ್ಯವನ್ನು ಲೆಕ್ಕಾಚಾರದ ವ್ಯತ್ಯಾಸದ ಮೊತ್ತವನ್ನು ಒನ್ ಟೈಮ್ ಸೆಟಲ್ಮೆಂಟ್ ಕೊಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಅಧಿವೇಶನದ ಸಂದರ್ಭದಲ್ಲಿ ಸುವರ್ಣಸೌಧದ ಮುಂದೆ ದಿನಾಂಕ 16/12/24ರಿಂದ ಆಗಮಿಸಿದ 20,000ಕ್ಕೂ ಅಧಿಕ ನೌಕರರು ಸಮಾವೇಶಗೊಂಡು ಸಂದರ್ಭದಲ್ಲಿ ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರ ಘನ ಸರ್ಕಾರದ ವತಿಯಿಂದ ನಮ್ಮ ಮನವಿಯನ್ನು ಸ್ವೀಕರಿಸಿದ ಸಂದರ್ಭದಲ್ಲಿ ಮಾನ್ಯ ಸಚಿವರೊಡನೆ ಆಗಮಿಸಿದ ಮಾನ್ಯ ಶ್ರೀ PC Jafar, ಸರ್ಕಾರದ ಕಾರ್ಯದರ್ಶಿಗಳು, ಆರ್ಥಿಕ ಇಲಾಖೆ.
ಮಳಲ್ಗಾಂವ್ನಲ್ಲಿ ರಾಜ್ಯಮಟ್ಟದ ಭಾರೀ ಹೋರಿ ಬೆದರಿಸುವ ಸ್ಪರ್ಧೆಗೆ ಚಾಲನೆ. ಉತ್ತರ ಕನ್ನಡ ಜಿಲ್ಲೆಯ SIRSI ತಾಲೂಕಿನ ಬಿಸಿಲಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಳಲ್ಗಾಂವ್ ಗ್ರಾಮದಲ್ಲಿ ರಾಜ್ಯಮಟ್ಟದ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಆಯೋಜಿಸಲಾಗಿದ್ದ ಭಾರೀ ಹೋರಿ ಬೆದರಿಸುವ ಸ್ಪರ್ಧೆಯು ಫೆಬ್ರವರಿ 16ರಂದು ನಡೆಯಲಿದ್ದು, ಇಂದು ಹೋರಿ ಹಬ್ಬದ ಅಖಾಡ ಪೂಜೆ ಮಾಡುವ ಮುಖಾಂತರ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಕೋಮಾರಿಯ ಸ್ವಾಮಿ, ಸುನಿಲ್ ನಾಯ್ಕ್ ಮಳಲ್ಗಾಂವ್, ಗ್ರಾಮ ಪಂಚಾಯತ್ ಸದಸ್ಯ ಮಂಜುನಾಥ್ ನಾಯ್ಕ್, ದ್ಯಾಮಣ್ಣ ದೊಡ್ಮನಿ, ಪ್ರವೀಣ್ ದವಳೆ, ಪ್ರಶಾಂತ್ ಗೌಡ, ರಾಘವೇಂದ್ರ ಕಿರುವತ್ತಿ, ಪ್ರದೀಪ್ ಶೆಟ್ಟಿ, ಮಹೇಶ್ ಶೆಟ್ಟಿ, SD Bhat, Zakir Hussain ಹಾಗೂ ಅಕ್ಕಪಕ್ಕದ ಗ್ರಾಮದ ನೂರಾರು ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ಏ ಅವ್ರಿಗೆ ಫೋಟೋ ತೆಗಿಯಕ್ ಬಿಟ್ರು. ಏ ಅಣ್ಣ, ನೀವು ಹಿಂದಾಗ್ಲಿಲ್ಲ ಅಂದ್ರೆ ಕ್ಯಾಮ್ರಾಕ್ ಬರಲ್ಲ, ಅದು ಅಲ್ಲಿಗೆ ಬರ್ಬೇಕು, ಅದು ಅಲ್ಲೇ ಐತೆ. ನಾವು
ಜಯವಾಗಲಿ, ಜಯವಾಗಲಿ. ಹಬ್ಬದ ದಿವಸ ಬೈಬಾಡ್ರಲ್ಲ.
SIRSI ತಾಲೂಕಿನ ಕುಳುವೆ ರಸ್ತೆಯಲ್ಲಿ ಅಮಾವಾಸ್ಯೆ ರಾತ್ರಿ ನಡೆದಿರುವ ವಾಮಾಚಾರ. SIRSI ತಾಲೂಕಿನಲ್ಲಿ ವಾಮಾಚಾರಿಗಳ ಸಂಖ್ಯೆ ಹೆಚ್ಚಾದಂತೆ ಕಾಣುತ್ತಿದೆ. ತಾಲೂಕಿನ ಕುಳುವೆ ರಸ್ತೆಯಲ್ಲಿರುವ ಸ್ಮಶಾನ ಎದುರಿನ ಕಚ್ಚಾ ರಸ್ತೆಯಲ್ಲಿ ಅಮಾವಾಸ್ಯೆ ರಾತ್ರಿ ವಾಮಾಚಾರ ನಡೆಸಿರುವುದು ಕಂಡುಬಂದಿದೆ. ರಸ್ತೆಗೆ ಅಡ್ಡಲಾಗಿ ಕುಂಕುಮ, ಲಿಂಬು, ಬಟ್ಟೆ ಹಾಕಿ ಜನರು ದಾಟದಂತೆ ಮಾಡಲಾಗಿದ್ದು, ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ ಎನ್ನುವುದು ನಿಗೂಢವಾಗಿದೆ. ಬೆಳಿಗ್ಗೆ ಈ ರಸ್ತೆಯಲ್ಲಿ ಸಂಚರಿಸುತ್ತಿದ್ದ ಜನರಿಗೆ ಕುಂಕುಮ, ಲಿಂಬು, ಬಟ್ಟೆ ಬಿದ್ದಿರುವುದನ್ನು ಕಂಡು ಹೆದರಿ ವಾಪಸ್ ತೆರಳಿದ್ದಾರೆನ್ನುವ ಮಾಹಿತಿ ಲಭ್ಯವಾಗಿದೆ. ಇದನ್ನು ನೋಡಿದರೆ ಮುಂದುವರಿದ ತಾಂತ್ರಿಕ ಯುಗದಲ್ಲೂ ಮಾಂತ್ರಿಕ ಯುಗ ಹಿಂದೆ ಬಿದ್ದಿಲ್ಲ ಎಂದು ತೋರಿಸಿಕೊಡುವಂತಿದೆ. ರಸ್ತೆ ಸುರಕ್ಷತೆಯ ಬಗ್ಗೆ ಜಾಗೃತಿ ಜಾಥಾ ನಡೆಸಿ ಅರಿವು ಮೂಡಿಸಿದ ಭಾರತ ಸ್ಕೌಟ್ ಅಂಡ್ ಗೈಡ್ಸ್ ಮಕ್ಕಳು. ರಸ್ತೆ ಸುರಕ್ಷತಾ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಭಾರತ ಸ್ಕೌಟ್ ಮತ್ತು ಗೈಡ್ಸ್ನಿಂದ ಹಮ್ಮಿಕೊಂಡಿರುವ ರಸ್ತೆ ಸುರಕ್ಷತಾ ಜಾಗೃತಿ ಜಾಥಾಕ್ಕೆ ಸಹಾಯಕ ಆಯುಕ್ತರಾದ ಕಾವ್ಯರಾಣಿಯವರು ನಗರ ಠಾಣೆಯಲ್ಲಿ ಚಾಲನೆ ನೀಡಿದರು. ಈ ಜಾಥಾದಲ್ಲಿ ಡಿವೈಎಸ್ಪಿ ಗಣೇಶ್ ಕೆಎಲ್ ಸೇರಿದಂತೆ ವಿವಿಧ ಶಾಲೆಗಳ 100ಕ್ಕೂ ಹೆಚ್ಚಿನ ಸ್ಕೌಟ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದಾರೆ.
ಆದ್ರೆ ಅದನ್ನ ಪಾಲಿಸುವಂತ ಒಂದು ಗುಣ ನಮ್ಮಲ್ಲಿ ಬರಬೇಕು. ಯಾಕಂತ ಹೇಳಿದ್ರೆ ಎಷ್ಟೇ ನಾವು ಜಾಗೃತಿ ಮೂಡಿಸಿದ್ರು ಸಹ ಅದು ಅಲ್ಲಿಗೆ ಜಾಗೃತಿಯಾಗಿ ಇರಬಾರ್ದು. ಅಟ್ಲೀಸ್ಟ್ ಟೂ ವೀಲರ್ ಹೋಗೋ ಒಂದು ಹೆಲ್ಮೆಟ್ ಹಾಕಿದ್ರೆ ಅಲ್ಲಿಗೆ ನಾವು ಏನು ಜಾಗೃತಿ ಮೂಡಿಸ್ತದೆ ಅದು ಸಾರ್ಥಕ ಆಗ್ತದೆ. ಪ್ರತಿನಿತ್ಯ ನೋಡ್ತೇವೆ ಟೂ ವೀಲರ್ ಎಷ್ಟು ಆಕ್ಸಿಡೆಂಟ್ ಆಗ್ತದೆ. ಹೆಲ್ಮೆಟ್ ಎಲ್ಲರೂ ಹೇಳ್ತಾರೆ ಹೆಲ್ಮೆಟ್ ಇದ್ರೆ ಬದುಕ್ತಾ ಇದ್ದ ಸರ್ ಅಂತ ಹೇಳ್ಬಿಟ್ಟು. ಆದ್ರಿಂದ ಅದ್ರ ಬಗ್ಗೆ ಇಷ್ಟೊಂದು ಅವೇರ್ನೆಸ್ ಮಾಡಿದ್ರು ಜನರಲ್ಲಿ ಇನ್ನೂ ಸಹ ಅದು ಒಂದು ಮನೋಭಾವ ಬರಬೇಕು. ಎಲ್ಲರೂ ಆ ಮನೋಭಾವನ ಬೆಳೆಸ್ಕೋಬೇಕು. ಈಗ ಸದ್ಯದಲ್ಲಿ ನಮ್ಮ ಸಂಚಾರಿ ಪೊಲೀಸ್ ಠಾಣೆ ಓಪನ್ ಆಗ್ತದೆ. ನಾವು ಇನ್ನೂ ಹೆಚ್ಚಿನ ಈ ಸಂಚಾರ ಸುವ್ಯವಸ್ಥೆ ಬಗ್ಗೆ ಗಮನ ಕೊಡ್ತೇವೆ. ಅದೇ ರೀತಿ ಸಾರ್ವಜನಿಕರು ಸಹ ನಮಗೆ ಸಹಕರಿಸುವ ಅಂತ ಹೇಳಿ ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ವಂದಿಸಿ ಮಾತನ್ನು.
ತಾವು ನೋಡ್ತಾ ಇದ್ದೀರಿ. ಈಗಾಗಲೇ ಕೆಲವೊಂದು ನಿಯಮಗಳನ್ನ ತಾವು ಪಾಲಿಸಬೇಕು. ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಬೈಕ್ ಸವಾರರು ಧರಿಸಲೇಬೇಕು ಮತ್ತು ಸುರಕ್ಷತೆ, ತಮ್ಮ ಜೀವ ಅತ್ಯಮೂಲ್ಯವಾದುದು ಬಂಧುಗಳೇ. ಆ ಕಾರಣದಿಂದ ತಾವು ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಬೇಕು. ಬೈಕ್ ಸವಾರರು ಹಾಗೂ ಸಂಚಾರಿ ಸೂಚನಾ ದೀಪವನ್ನ ಉಲ್ಲಂಘಿಸಲು ಹೋಗಬೇಡಿ.
ಎರಡನೇ ಪ್ರಮುಖ ಅಂಶ, ಸಂಚಾರ ಸೂಚನಾ ಸೂಚನೆಯನ್ನು ತಾವು ಉಲ್ಲಂಘಿಸಿ ಹೋಗಬೇಡಿ. ಹಾಗೆ ಪೊಲೀಸ್ ಇಲಾಖೆ ಮಾನ್ಯ ಉಪ ವಿಭಾಗ ಅದ್ಭುತವಾದಂತಹ ಜಾಥಾದ ನಡಿಗೆಗೆ ಈಗಾಗಲೇ ತಾವು ನೋಡ್ತಾ ಇರುವಂತಹ ಜಾಗೃತಿಯ ನಡಿಗೆಯನ್ನ ಮಾಡ್ತಾ ಇರಲು ಕೆಲವೊಂದು ನಿಯಮವನ್ನ ಕಡ್ಡಾಯವಾಗಿ ಎಲ್ಲ ಸವಾರರು ಪಾಲಿಸಬೇಕೆನ್ನುವ ಉದ್ದೇಶದೊಂದಿಗೆ.
ಉಚಿತವಾಗಿ ಕೊಟ್ಟಿದ್ದು ಬಹಳ ದಿನ ಉಳಿಯಲ್ಲ, ಲಯನ್ಸ್ ಜಿಲ್ಲಾ ಮಾಜಿ ಗವರ್ನರ್ ರವಿ ಹೆಗಡೆ ಹೂವಿನ ಮನೆ. ಉಚಿತವಾಗಿ ಕೊಟ್ಟಿದ್ದು ಬಹಳ ದಿನ ಉಳಿಯಲ್ಲ ಎಂಬ ಉದಾಸೀನ ಮನೋಭಾವ ಇದೆ. ನಿಮಗೆ ಫ್ರೀ ಅಂದರೆ ನಮಗೆ ಖರ್ಚು ಇದೆ. ನಾವು ನಿಮಗೆ ಒಳ್ಳೆಯ ಕಣ್ಣು ಕೊಟ್ಟರೆ ನಾವು ಈ ಕ್ಯಾಂಪ್ ಮಾಡಿದ್ದಕ್ಕೂ ಸಾರ್ಥಕವಾಗುತ್ತದೆ. ಚಿಕಿತ್ಸೆಯನ್ನು ಪಡೆದ ನೀವು ನಮ್ಮ ಲಯನ್ಸ್ ಕ್ಲಬ್ ಬಗ್ಗೆ ನಾಲ್ಕು ಉತ್ತಮ ಮಾತುಗಳನ್ನಾಡಿದರೆ ನಾವು ಕ್ಯಾಂಪ್ ಮಾಡಿದ ಉದ್ದೇಶ ಈಡೇರಿದಂತಾಗುತ್ತದೆ ಎಂದು ಲಯನ್ಸ್ ಜಿಲ್ಲಾ ಮಾಜಿ ಗವರ್ನರ್ ರವಿ ಹೆಗಡೆ ಹೂವಿನ ಮನೆ ಹೇಳಿದರು. ಅವರು ಗುರುವಾರ ಪಟ್ಟಣದ ಶ್ರೀ ಶೃಂಗೇರಿ ಶಂಕರ ಮಠದಲ್ಲಿ ಲಯನ್ಸ್ ಕ್ಲಬ್ SIDAPURA ಮತ್ತು ಲಯನ್ಸ್ ರೇವಣ್ಕರ್ ಚಾರಿಟೇಬಲ್ ಕಣ್ಣಿನ ಆಸ್ಪತ್ರೆ ಕುಮಟಾ ಹಾಗೂ ಶ್ರೀ ಶೃಂಗೇರಿ ಶಂಕರಮಠ ಇವರ ಸಹಯೋಗದಲ್ಲಿ ನಡೆದ ಕಣ್ಣಿನ ಉಚಿತ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಮತ್ತು ಮಧುಮೇಹ ತಪಾಸಣಾ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. SIDAPURA ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಎಜಿ ನಾಯ್ಕ್ ಅಧ್ಯಕ್ಷತೆಯನ್ನು ವಹಿಸಿದರು.
ಹಾಳು ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಪ್ರತಿಯೊಬ್ಬರು ಇವತ್ತು ಆರೋಗ್ಯ ವರ್ಧಕ, ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಕನಿಷ್ಠ ದಿನಚರಿಯನ್ನ ಪಾಲಿಸಲೇಬೇಕಾದಂಥದ್ದು ಅನಿವಾರ್ಯ. ಕಣ್ಣಿನ ಕುರಿತಾಗಿ ಬಹಳಷ್ಟು ಹೇಳಬೇಕಾಗಿಲ್ಲ, ಯಾಕಂದ್ರೆ ನಿಮ್ಮಲ್ಲೆಲ್ಲರೂ ಅನೇಕರು ಹಿಂದೊಮ್ಮೆ ಕಣ್ಣಿನ ಪರಿಶೀಲನೆ ಪರೀಕ್ಷೆ ಮಾಡಿಸ್ಕೊಂಡಿರ್ಬೋದು, ಅಥವಾ ಒಂದು ಕಣ್ಣು ಆಪರೇಷನ್ ಆದವರು ಇರ್ಬೋದು, ಇವತ್ತು ಮತ್ತೊಂದು ಕಣ್ಣಿನ ಪೊರೆ ಬರೋದ್ರ ಕಾರಣಕ್ಕಾಗಿ ಈ ಶಿಬಿರದಲ್ಲಿ ಪಾಲ್ಗೊಂಡವರು ಇರ್ಬೋದು. ತಮಗೆ ಕಣ್ಣಿನ ಆಪರೇಷನ್ ಅಗತ್ಯ ಇದೆ ಅಂತ ವೈದ್ಯರು ಇವತ್ತು ಪರಿಶೀಲನೆ ಮಾಡಿ ತೀರ್ಮಾನ ಮಾಡೋದ್ರಲ್ಲಿ ತಮ್ಮನ್ನ ಕುಮಟಾ ಲಯನ್ಸ್ ರೇವಣ್ಕರ್ ಕಣ್ಣಿನ ಆಸ್ಪತ್ರೆ ಕರ್ಕೊಂಡೋಗಿ ನಾಳೆ ಒಂದು ದಿವಸ ತಮ್ಮನ್ನ ಅಬ್ಸರ್ವೇಷನ್ ಅಲ್ಲಿ ಇಡ್ತಾರೆ. ಯಾಕಂದ್ರೆ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ ಅವರಿಗೆ ಒನ್ ಡೇ ಅಬ್ಸರ್ವೇಷನ್ ಇಡಬೇಕು ಅಂತ. ತ್ವರಿತವಾಗಿ ತಕ್ಷಣ ಆಪರೇಷನ್ ಮಾಡೋದ್ರ ಮೂಲಕ ಕೆಲವು ತೊಂದರೆಗಳು ಬರುವಂತ ಸಾಧ್ಯತೆಗಳಿದೆ ಅಂತೇಳಿ ನಾಡಿದ್ದು ಆಪರೇಷನ್ ಮಾಡಿ ನಿಮ್ಮನ್ನು ಕಳಿಸ್ಕೊಡೋ ಅಂಥದ್ದು ಒಂದು ಈ ದಿನಚರಿಯನ್ನು ಅವ್ರು ಹಾಕೊಂಡಿದ್ದಾರೆ.
ಎಲ್ಲ ನಾವು ಆಪರೇಷನ್ ಆದಮೇಲೆ ಎಲ್ಲರಿಗೂ ತಿಳಿಸ್ಬಿಟ್ಟು ಹೇಳ್ತೀವಿ. ಅದೇ ಥರ ನೀವು ಮನೆಯವ್ರಿಗೆ ಯಾರಾದರೂ ಇರ್ತಾರಲ್ಲ ಅವ್ರಿಗೆ ಹೇಳಿ ಆ ಥರ ನೀವು ಡ್ರಾಪ್ಸ್ ಹಾಕೋಬೇಕಾಗತ್ತೆ. ಯಾಕಂದರೆ ಅವ್ರಿಗೆ ಅವರೇ ಡ್ರಾಪ್ಸ್ ಹಾಕೊಳ್ಳೋದು ಸ್ವಲ್ಪ ಕಷ್ಟ. ಆ್ಯಂಡ್ ಇವಾಗ ಬಂದಿರೋ ಕ್ಯಾಂಪಲ್ಲಿ ಇನ್ನೊಂದು ಇನ್ಫಾರ್ಮೇಷನ್ ಏನು ಹೇಳಬೇಕು ಅಂತಿದ್ದೀನಿ ಅಂದರೆ, ಸೊ ಇವತ್ತು ನಾವು ಯಾರ್ಯಾರು ಶಿಬಿರದಲ್ಲಿ ಸೆಲೆಕ್ಟ್ ಆಗಿರ್ತಾರೆ ಆಪರೇಷನ್ಗೆ ಅವ್ರನ್ನೆಲ್ಲ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡ್ತೇವೆ. ಕರ್ಕೊಂಡು ಹೋದ್ಮೇಲೆ ನಾಳೆ ಅವ್ರದ್ದೆಲ್ಲ ಕಂಪ್ಲೀಟ್ ಟೆಸ್ಟಿಂಗ್ ಮಾಡ್ತೇವೆ. ರಕ್ತ ಪರೀಕ್ಷೆಯಿಂದ ಹಿಡಿದು ಕಣ್ಣಿನ ಸ್ಕ್ಯಾನಿಂಗ್ ಇರ್ಬೋದು, ಕಣ್ಣಿಂದು ನರ ಪರೀಕ್ಷೆ ಇರ್ಬೋದು.
ಬನವಾಸಿ ಬ್ಲಾಕ್ ಕಾಂಗ್ರೆಸ್ನಿಂದ ನಡೆದ 77ನೇ ಮಹಾತ್ಮ ಗಾಂಧಿ ಪುಣ್ಯಸ್ಮರಣೆ ಕಾರ್ಯಕ್ರಮ. ಬನವಾಸಿ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ 77ನೇ ಮಹಾತ್ಮ ಗಾಂಧೀಜಿಯವರ ಪುಣ್ಯಸ್ಮರಣಾ ಕಾರ್ಯಕ್ರಮ ಹಾಗೂ ಬನವಾಸಿ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ಸಮಿತಿ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಬನವಾಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸಿಪಿ ನಾಯ್ಕ್, ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಸುಜಾತಾ ಗಾಂವ್ಕರ್, ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರಾದ ಬಸವರಾಜ್ ದೊಡ್ಮನಿ, ಬನವಾಸಿ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಶ್ರೀಲತಾ ಕಾಳೇರ್ಮನೆ, ಬನವಾಸಿ ಪಂಚಾಯತ್ ಅಧ್ಯಕ್ಷ ಬಿಬಿ ಆಯುಷ, ಮುಖಂಡರಾದ ಬಿ ಶಿವಾಜಿ, ಮುದ್ದಪ್ಪ ನಾಯ್ಕ್, ಮಹಿಳಾ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಹಾಗೂ ಇತರರು ಭಾಗವಹಿಸಿದರು.
ಗೊತ್ತಿದೆ, ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ನಾವು ಮಹಿಳೆ ಇವತ್ತು ನೀವು ಹೇಳೋದು ಸಹಜ, 100 ರೂಪಾಯಿಯನ್ನ ಕೊಟ್ರೆ ಬಹಳ ಹೆವಿ ಆಯ್ತು ಅಂತ. ಆದ್ರೆ ಅದನ್ನ ಹೇಳ್ತಾ ಇದ್ದೆ, ನಮ್ ಗೌರವಾನ್ವಿತ ಎಲ್ಲ ಸದಸ್ಯರು ಸಹ ಇದ್ದೀರಿ. ಇವತ್ತು ನೀವು ನಾವು ನೋಡ್ತಾ ಇದ್ದೀವಿ, ನಾವು ಕಾಂಗ್ರೆಸ್ ಪಕ್ಷವನ್ನ 135 ಸೀಟುಗಳಿಂದ ಜಯಬೇರಿ ಹೊಡೆದ್ವಿ. ಇಷ್ಟು ದಿವಸ ನಾವು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡಿದ್ವಿ, ಹೌದಾ? ಕಾಂಗ್ರೆಸ್ ಪಕ್ಷ ಬರ್ಬೇಕಾದ್ರೆ ನಿಮ್ಗೆ ಘೋಷಣೆ ಮಾಡಿದ್ವಿ, ನೀವೆಲ್ಲ ಮನೆ ಬಾಗಿಲಿಗೆ ಹೋಗಿ ಹೇಳಿದ್ದೀರಿ ಪ್ರಚಾರ ಮಾಡುವಾಗ, ನಾವು ಪಂಚ ಗ್ಯಾರಂಟಿಗಳನ್ನ ಆರ್ಸ್ ಬಂದ್ರೆ 5 ಗ್ಯಾರಂಟಿಗಳನ್ನ ಕೊಡ್ತೇವೆ ಅಂತ ಹೇಳಿದ್ವಿ. ಹೇಳಿದ್ವಿ ಇಲ್ವಾ? ಹೇಳಿದ ಮಾತಿಗೆ ಎಷ್ಟಲ್ಲ, ಒಂದೇ ಒಂದು ತಿಂಗಳ ನಂತರದಲ್ಲಿ ಇದನ್ನ ಏನ್ ಮಾಡಿದ್ದಾರೆ, ಪಂಚ ಗ್ಯಾರಂಟಿಗಳನ್ನ ನಮ್ಮ ಅದರಲ್ಲೂ ಹೆಚ್ಚು ಒತ್ತು ಕೊಟ್ಟದ್ದು ಮಹಿಳೆಯರಿಗೆ. ಮೊದಲನೇದೇ ಫಸ್ಟ್ ಮಾಡಿದ್ದೆ ಶಕ್ತಿ ತುಂಬಿದ್ರು, ಯಾವುದು ಬಸ್ಸಿನ ಮೇಲೆ ಫ್ರೀಯಾಗಿ ನಮ್ಮ ಮಹಿಳೆ ಫ್ರೀಯಾಗಿ ಓಡಾಡ್ಲಿ ಅಂತ. ಅದರಲ್ಲಿ ನೀವು ಡೈಲಿ ನೀವು ಹೋಗ್ತೀರಾ ಹೋಗೋದಿಲ್ವಾ, ಒಂದ್ ಕಡೆ ಹೋಗ್ಬೇಕಂದ್ರೆ ತಿಂಗಳಲ್ಲಿ ನಿಮ್ಗೆ ಎಷ್ಟು ಖರ್ಚಾಗ್ತಿತ್ತು ಅದನ್ನ ಅರ್ಥ ಮಾಡ್ಕೊಳ್ಳಿ ನೀವು. ಅದನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಮಾಡಿದೆ, ನನ್ನ ಪಕ್ಷ ಅನ್ನುವಂತ ಅಭಿಮಾನದೊಂದಿಗೆ ನಾವು ಹೇಳ್ಬೇಕಾಗಿದೆ. ಅದನ್ನ ಮಾಡಿದ್ದಾರೆ, ಮಾತು ಕೊಟ್ಟ ಮಾತಿಗೆ ತಪ್ಪಲಿಲ್ಲ, ಮಹಿಳೆಯರಿಗೆ ಇಷ್ಟೆಲ್ಲ ಸವಲತ್ತು ಮಾಡಿದ್ದಾರೆ ಅಂತ ನಾವು ತಿಳ್ಕೊಳ್ಬೇಕು. ಅದನ್ನ ಕೊಟ್ರು. ಅದರ ನಂತರ ಏನ್ ಕೊಟ್ರು ನಿಮ್ಗೆ? ಮನೆ ಇದು ಕೊಟ್ರು, ವಿದ್ಯುತ್ ಕರೆಂಟ್ ಅಲ್ವಾ, ಅದನ್ನ ಫ್ರೀಯಾಗಿ ಕೊಟ್ರು. ನೀವು ಮನೇಲಿ ಏನಿಲ್ಲ ಅಂದ್ರೆ ಒಂದ್ 400-500 ರೂಪಾಯಿ ತುಂಬ್ತಿದ್ರಾ? ಫ್ರಿಜು ಟಿವಿ ಹಾಕಿ 500 ರೂಪಾಯಿ ಗಟ್ಟಲೆ ನಿಮ್ಗೆ ಉಳಿತಾಯ ಆಯ್ತಾ? ಹೌದಾ ಇಲ್ಲ ಹೇಳಿ? ಅದು ನಿಮ್ಗೊಂದು ಆಯ್ತು, ಬಸ್ ಚಾರ್ಜ್ ಆಯ್ತು, ಇದಾಯ್ತು, ಅನ್ನ ಭಾಗ್ಯ ಪಡಿತ ನಮ್ಮ ಹತ್ರ ನೋಡಿ, ಕೇಂದ್ರ ಸರ್ಕಾರದಿಂದ ನಮ್ಗೆ ಅಕ್ಕಿ ಕೊಡ್ಲಿಕ್ಕೆ ನಿರಾಕರಿಸಿದ್ರು, ನಿಮ್ಗೆ ಗೊತ್ತಿದೆ. ಮೋದಿಯವ್ರು ದುಡ್ಡು ಕೊಡ್ಲಿಕ್ಕೆ ಅಕ್ಕಿ ಕೊಡೋದಕ್ಕೆ ಸಪ್ಲೈ ಮಾಡ್ಲಿಲ್ಲ. ಅವಾಗ ಏನ್ ಮಾಡಿದ್ರು, ನಮ್ಮ ಹತ್ರ ಕರ್ನಾಟಕದಲ್ಲಿ ಎಷ್ಟೆಲ್ಲ ನಿಮ್ಮ ಅಕ್ಕಿ ಸಪ್ಲೈ ಮಾಡ್ಲಿಕ್ಕೆ ಆಗಲಿಲ್ಲ. SIDDARAMAYA ಏನಂದ್ರು, ಮಾತು ಕೊಟ್ಟಿದ್ದೇನೆ, ಹಣ ಕೊಡ್ತೇನೆ, ನೀವು ಅಕ್ಕಿ ತಗೊಳ್ಳಿ ಅಂತ. ನಿಮ್ಮ ಖಾತೆಗಳಿಗೆ ಏನ್ ಮಾಡಿದ್ರು, ಹಣವನ್ನ ಹಾಕಿದ್ರು ಅಲ್ವಾ. ಅನ್ನ ಭಾಗ್ಯದಲ್ಲಿ ನಿಮ್ಗೆ ಅದನ್ನು ಕೊಟ್ರು. ಕಡೆಗೆ ಏನ್ ಕೊಟ್ರು, ನಾಲ್ಕನೇದೇ ನಮ್ದೇನಿದು ಗೃಹಲಕ್ಷ್ಮಿ, ಮನೆಗೆ ಲಕ್ಷ್ಮಿಯನ್ನ. ನೀವ್ ಏನ್ ಕೆಲಸ ಮಾಡುದಿಲ್ಲ, ನಮ್ಮ ಸರ್ಕಾರಕ್ಕೆ ಏನ್ ಕೊಡೋದಿಲ್ಲ, ಅದ್ರಲ್ಲಿ ನಿಮ್ಮ ಮನೆ ನಿಮ್ಮ ಅಕೌಂಟಿಗೆ 2000 ರೂಪಾಯಿ.
ಏನು ಇಲ್ಲದೆ ನಿಮ್ಗೆ 2000 ರೂಪಾಯಿ ಬರ್ತಾ ಇದೆ, ಹೌದಲ್ವಾ? 2000 ರೂಪಾಯಿ ಬರ್ತಾ ಇದೆ. ಅದ್ರ ನಂತರ ನಿಮ್ಮ ಮಕ್ಕಳು ಯಾರಾದ್ರೂ ಯುವ ನಿಧಿ ಅಂತ ಕಲ್ತು 2 ವರ್ಷ ಒಂದ್ ನೋಡಿ ಕಲ್ತಾಗ ಎಷ್ಟೋ ಜನಕ್ಕೆ ಅನ್ಎಂಪ್ಲಾಯ್ಮೆಂಟ್, ಪಾಪ ಮುಂದೆ ಹೋಗ್ಬೇಕನ್ನೋದಿರುತ್ತೆ, ಏನಾದ್ರೂ ಒಂದ್ ಕಲಿಬೇಕನ್ನೋದಿರುತ್ತೆ, ಅವರಿಗೆ ದುಡ್ಡು ಇರೋದಿಲ್ಲ. ಅವಾಗ 3000 ಕೊಟ್ರೆ 2 ವರ್ಷದಲ್ಲಿ ಏನಾದ್ರೂ ಒಂದ್ ಕಾಲ್ ಮೇಲೆ ನಿಲ್ಲಿ ಅಂತ ಯುವ ನಿಧಿ ಅಂತ ಕೊಟ್ರು. ಯುವಕರು ಹಾಳಾಗ್ಬಾರ್ದು, ಯುವಕರು ಮುಂದೆ ಹೋಗ್ಲಿ, ಅದನ್ನು ನಮ್ಮ ಸರ್ಕಾರ ಚಿಂತನೆ ಮಾಡ್ತಾರೆ. ಅಂತದ್ರಲ್ಲಿ ನಾವು ಇವತ್ತು ಸರ್ಕಾರಕ್ಕೆ ಏನ್ ಕೊಡ್ತಾ ಇದ್ದೇವೆ ಅದನ್ನ ಹೇಳಿ. ಈಗ ನಾವು 100 ರುಪೀಸ್ ಅಂತೇವೆ, 100 ರುಪೀಸ್ ಹೆಚ್ಚಾಯ್ತು ಅಂತ ಹೇಳ್ತೀರಿ. ನಿಮ್ಮದು ಈಗಾಗಲೇ ನೀವು 2 ವರ್ಷ 1.5 ವರ್ಷ ಆಯ್ತು ಗೃಹಲಕ್ಷ್ಮಿ ಹಣ ತಗೊಳ್ಳೋದು. ಒಂದು ವರ್ಷಕ್ಕೆ 24,000 ಲೆಕ್ಕ ಮಾಡಿ, ಒಂದು ವರ್ಷಕ್ಕೆ 24,000. ಈಗ 1.5 ವರ್ಷ ಆಯ್ತು, ಎಷ್ಟಾಯ್ತು? ಮತ್ತೆ 12,000 ಬರ್ತಾ ಇದೆಯಲ್ಲ ಎಲ್ಲರಿಗೂ. 100 ರೂಪಾಯಿ ಖರ್ಚಾಗುತ್ತೆ. ನೀವು ಹೋಗಿ ಏನಿಲ್ಲ, ಆಧಾರ್ ಕಾರ್ಡ್ ತೋರಿಸ್ತಾ ಹತ್ತದ ಇಳ್ದ ಎಲ್ಲೂ ಹೋಗ್ರಿ, ಕರ್ನಾಟಕದ ಯಾವ ಮೂಲೆಗೆ ಹೋಗ್ಲಿ, ಹೋಗ್ಬೇಕನ್ನಿಸ್ತಾ ಅನ್ಸ್ತು. ನೀವು ಅದನ್ನು ಸ್ವಲ್ಪ ವಿಚಾರ ಮಾಡಿ. ಹೌದು, ನಮ್ಗೆ ಸರ್ಕಾರ ಇಷ್ಟು ಕೊಟ್ಟಿದೆ, ಒಂದು ಮನೆಗೆ ಒಂದು ಕುಟುಂಬಕ್ಕೆ 5,000 ರೂಪಾಯಿ ಕೊಡ್ತಾ ಇದೆ ಲೆಕ್ಕ ಹಾಕಿದ್ರೆ. ವರ್ಷಕ್ಕೆ ನೀವು ದಿನ ತಿಂಗಳಿಗೆ 5,000 ನಮ್ಮ ಸರ್ಕಾರ ಖರ್ಚು ಮಾಡ್ತಾ ಇದೆ. ಯಾರು? ನಮ್ಮ ಕಾಂಗ್ರೆಸ್ ಸರ್ಕಾರ. ಇಷ್ಟಕ್ಕ ನಿಮ್ಗೆ ಗ್ಯಾರಂಟಿಗಳನ್ನು ಕೊಟ್ಟು 5,000 ರೂಪಾಯಿ ಕೊಡ್ತಾ ಇದ್ದಾಗ ಒಂದೇ ಒಂದು 100 ರೂಪಾಯಿ ಕೊಟ್ಕೊಂಡು.